Hello friends, ಎಲ್ಲರಿಗೂ ನಮಸ್ಕಾರ. Cherry vlogs Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿವಸ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಈಕೆಗೆ ಪ್ರಿಯವಾಗಿರುವಂತಹ ಹೂ ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಬಣ್ಣದ ಬಟ್ಟೆನ ಧರಿಸಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಮೂರನೇ ದಿವಸ ದುರ್ಗಾ ಮಾತೆಯ ಮೂರನೇ ಸ್ವರೂಪವಾದಂತಹ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಚಂದ್ರಘಂಟಾ ದೇವಿಯು ದುರ್ಗಾ ಮಾತೆಯ ಮೂರನೇ ಅವತಾರ. ಈಕೆಯ ಹಣೆಯ ಮೇಲೆ ಅರ್ಧ ಚಂದ್ರಾಕಾರದ ಗಂಟೆ ಇರುವುದರಿಂದ ಈಕೆಗೆ ಚಂದ್ರಘಂಟ ಅಂತ ಹೆಸರು ಬಂದಿದೆ. ಇನ್ನು ಚಂದ್ರಘಂಟ ದೇವಿಯು ಧೈರ್ಯ, ಶಾಂತಿ ಹಾಗೂ ಶೌರ್ಯವನ್ನು ಸಂಕೇತಿಸುತ್ತಾಳೆ. ಚಂದ್ರಘಂಟ ದೇವಿಯು ಉಗ್ರ ರೂಪದಲ್ಲಿದ್ದರೂ ಕೂಡ ಮನಸ್ಸಿನಲ್ಲಿ ಶಾಂತಿ ಮತ್ತು ಮೃದುತ್ವವನ್ನು ಹೊಂದಿರುತ್ತಾಳೆ. ಇನ್ನು ಪುರಾಣದ ಪ್ರಕಾರ ಶಿವನನ್ನು ವಿವಾಹವಾದ ನಂತರ ಪಾರ್ವತಿ ದೇವಿಯು ಶಿವನ ಭಯಾನಕ ರೂಪವನ್ನು ಬದಲಾಯಿಸುವುದಕ್ಕೋಸ್ಕರ ಚಂದ್ರಘಂಟ ರೂಪದಲ್ಲಿ ಪ್ರತ್ಯಕ್ಷಳಾದಳು ಅಂತ ಹೇಳಲಾಗಿದೆ. ಇನ್ನು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡೋದ್ರಿಂದ ಯಾವುದೇ ಒಂದು ಕೆಲಸದಲ್ಲಿ ಅಡೆತಡೆಗಳಾಗಿದ್ದರೂ ಅದೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಅಷ್ಟೇ ಅಲ್ಲದೆ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಧೈರ್ಯ, ಶೌರ್ಯ ಮತ್ತು ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ಮತ್ತು ಆಕೆಯನ್ನು ಪೂಜೆ ಮಾಡುವಂತಹ ಭಕ್ತರಲ್ಲಿ ಆಧ್ಯಾತ್ಮಿಕ ಶಕ್ತಿ ಜೊತೆಗೆ ಶಾಂತಿ ಮತ್ತು ಸಂತೋಷವನ್ನು ಕೂಡ ಹೆಚ್ಚು ಮಾಡುತ್ತಾಳೆ. ಈ ತಾಯಿ ಚಂದ್ರಘಂಟಾ ದೇವಿಯ ಸ್ವರೂಪ ಹಾಗೆ ಈಕೆಯನ್ನು ಪೂಜೆ ಮಾಡುವುದರಿಂದ ಯಾವ ಯಾವ ಫಲಗಳು ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾಯಿತು. ಇವಾಗ ಈಕೆಯ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹಿಂದಿನ ದಿವಸ ಇಟ್ಟಿರುವಂತಹ ಹೂಗಳನ್ನೆಲ್ಲ ಬದಲಾಯಿಸಿ ದೀಪಗಳನ್ನು ಹಚ್ಚಿ, ಹಾಗೆ ಚಂದ್ರಘಂಟಾ ದೇವಿಗೆ ಪ್ರಿಯವಾಗಿರುವಂತಹ ಹೂವು ಅಂದರೆ ಅದು ಕಮಲದ ಹೂವು. ಕಮಲದ ಹೂಗಳನ್ನು ದೇವಿಗೆ ಅರ್ಪಿಸಿ ಅನಂತರ ದೇವಿಗೆ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ಹಾಲು, ಹಸಿ ಹಾಲನ್ನು ನೈವೇದ್ಯಕ್ಕೆ ಇಡ್ಬೋದು ಅಥವಾ ಹಾಲಿನಿಂದ ಮಾಡಿರುವಂತಹ ಯಾವುದೇ ಸಿಹಿ ಪದಾರ್ಥಗಳನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ಹಾಲು ಪಾಯಸ, ಹಾಲನ್ನು ಈ ರೀತಿ ಹಾಲಿನಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಕೂಡ ನೀವು ಇಡಬಹುದು. ಪಂಚಾಮೃತವನ್ನು ಕೂಡ ಇಡ್ಬೋದು. ಇನ್ನು ಇವತ್ತಿನ ದಿವಸ ಪೂಜೆ ಮಾಡುವಾಗ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂದರೆ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡಬೇಕಾಗತ್ತೆ. ಅಂದರೆ ರಾಯಲ್ ಬ್ಲೂ ಕಲರ್ ಬಟ್ಟೆಯನ್ನು ಧರಿಸ್ಕೊಂಡು ಪೂಜೆನ ಮಾಡಬೇಕು. ಇನ್ನು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಪಠನೆ ಮಾಡಬೇಕಾಗಿರುವಂತಹ ಮಂತ್ರ ಯಾವುದು ಅಂತ ಕೇಳೋದಾದರೆ ಓಂ ಚಂದ್ರಘಂಟಾ ದೇವಿಯೈ ನಮಃ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ಹೇಳ್ಕೊಂಡು ಕುಂಕುಮಾರ್ಚನೆನ ಮಾಡ್ಬೋದು ಅಥವಾ ಪುಷ್ಪಾರ್ಚನೆಯೂ ಕೂಡ ಮಾಡ್ಬೋದು ಅಥವಾ ಮನಸ್ಸಿನಲ್ಲೇ ಪಠನೆ ಕೂಡ ಮಾಡ್ಬೋದು. ಚಂದ್ರಘಂಟಾ ದೇವಿಯ ಪೂಜೆ ಜೊತೆಗೆ ಹೊಸಲು ಪೂಜೆನ ಬೆಳಗ್ಗೆ ಸಾಯಂಕಾಲ ಮಾಡಬೇಕಾಗತ್ತೆ. ಇನ್ನು ಸರಳವಾಗಿ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಚಂದ್ರಘಂಟಾ ದೇವಿಗೆ ಪ್ರಿಯವಾಗಿರುವಂತಹ ಕಮಲದ ಹೂವನ್ನು ಇಟ್ಟು ಹಾಲಿನಿಂದ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸಿ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ತೊಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಧೂಪ ದೀಪ ನೈವೇದ್ಯ ಮಾಡುವುದರ ಮುಖಾಂತರ ಸರಳವಾಗಿ ನವರಾತ್ರಿಯ ಮೂರನೇ ದಿವಸ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ತಿಳಿಸಿ.
ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.